ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಸಾಮಾನ್ಯವಾಗಿ ನಾವು ಮಾಡ್ತಕ್ಕಂಥ ಪೂಜೆಗಳಿರ್ಬೋದು, ಮಾಡ್ತಕ್ಕಂಥ ಅಡುಗೆ ಇರ್ಬೋದು, ಅಥವಾ ದೇವರಿಗೆ ಯಾವುದೇ ಒಂದು ವಸ್ತುವನ್ನು ಸಲ್ಲಿಸೋದಿರ್ಬೋದು, ಪಶು ಪ್ರಾಣಿ ಪಕ್ಷಿಗಳಿಗೆ ಅಥವಾ ವ್ಯಕ್ತಿಗಳಿಗೆ ನಾವು ಕೊಡ್ತಕ್ಕಂತಹ ಒಂದು ವಸ್ತು ಇರ್ಬೋದು, ಊಟ ಇರ್ಬೋದು, ಅಥವಾ ವಸ್ತ್ರಗಳಿರ್ಬೋದು, ಅಥವಾ ಏನೇ ಒಂದು ಇರಬಹುದು. ಅದನ್ನ ನಾವು ಗೊತ್ತಿಲ್ಲದೆ ಮಾಡ್ತಕ್ಕಂತಹ ತಪ್ಪುಗಳಿಂದ ಎಷ್ಟೊಂದು ಕಷ್ಟವನ್ನ ಅನುಭವಿಸ್ತಾರೆ ಅಂದ್ರೆ ಎಷ್ಟೋ ಜನಕ್ಕೆ ಇದು ಗೊತ್ತೇ ಇರೋದಿಲ್ಲ. ಅಂದ್ರೆ ಗೊತ್ತಿದ್ದು ಮಾಡ್ತಾರೋ ಗೊತ್ತಿಲ್ಲದೆ ಮಾಡ್ತಾರೋ, ತಿಳುವಳಿಕೆ ಅನ್ನೋದು ಮನ್ ಮನುಷ್ಯನಿಗೆ ಬರಬೇಕು. ತಾನು ಮಾಡ್ತಕ್ಕಂಥ ತಪ್ಪಿಗೇನು, ತನಗೆ ಯಾಕೆ ಕಷ್ಟ ಬರ್ತಾ ಇದೆ, ತಾನು ಯಾಕೆ ಈ ರೀತಿ ನೋವನ್ನ ಪಡ್ತಾ ಇದ್ದಾರೆ ಅನ್ನೋದು ಪ್ರತಿಯೊಬ್ಬರು ತಿಳ್ಕೊಳ್ಬೇಕಾಗುತ್ತೆ. ಕೆಲವೊಂದ್ಸಲ ಗೊತ್ತಿದ್ದು ಮಾಡ್ಬಿಡ್ತಾರೆ. ಅಂತಹ ವಿಚಾರಗಳಲ್ಲಿ ಏನು ಅಂತಂದ್ರೆ ಮೂರು ವಿಚಾರಗಳನ್ನ ಇವತ್ತು ಹೇಳ್ತೀವಿ. ಈ ತಪ್ಪುಗಳನ್ನ ಯಾವತ್ತೂ ಯಾವ ಕಾರಣಕ್ಕೂ ಮಾಡಕ್ ಹೋಗ್ಬಾರ್ದು. ಯಾಕಂದ್ರೆ ಆ ರೀತಿ ಮಾಡ್ತಾ ಇದ್ರೆ ಆ ಮನೆಯಲ್ಲಿ ಆಗುವಂತ ಅನಾಹುತಗಳಿರ್ಬೋದು, ತೊಂದರೆಗಳಿರ್ಬೋದು, ತುಂಬಾ ನರಕವನ್ನ ಅನುಭವಿಸ್ತಾ ಇರ್ತಾರೆ. ಅಂದ್ರೆ ಇದು ಮೇಲ್ನೋಟಕ್ಕೆ ಕಾಣ್ತಕ್ಕಂಥದ್ದು ಅಲ್ಲ. ಮನುಷ್ಯ ಮೇಲ್ಗಡೆ ಎಷ್ಟೇ ಸುಖವಾಗಿ ಕಾಣಿಸ್ಕೊಂಡ್ರು, ಎಷ್ಟೇ ಒಂದು ಆ ಉತ್ತಮ ಜೀವನವನ್ನ ಮಾಡ್ತಾ ಇದೀವಿ ಅಂತ ಅನ್ಕೊಂಡು ಬೇರೆಯವ್ರ ಕಣ್ಣಿಗಷ್ಟೇ ಅದು. ಆದ್ರೆ ಆ ವ್ಯಕ್ತಿ ಎಷ್ಟು ನೋವನ್ನ ಪಡ್ತಾ ಇರ್ತಾರೆ, ಆ ವ್ಯಕ್ತಿಯ ಮನೆ ಒಳಗಡೆ, ಆ ಕುಟುಂಬದ ಒಳಗಡೆ ಎಷ್ಟೊಂದು ತೊಂದರೆಗಳು ಆಗ್ತಾ ಇರ್ತದೆ. ಎಲ್ಲವನ್ನ ತೋರ್ಸ್ಕೊಳಕ್ ಆಗದೆ ಮುಖವಾಡ ಹಾಕೊಂಡು ಜೀವನ ಮಾಡಿ ಮಾಡಿ ಸೋತೋಗ್ತಾ ಇರ್ತಾರೆ. ಹೇಳ್ಕೊಳಕ್ ಆಗದೆ ಆ ಎಷ್ಟು ಕಷ್ಟವನ್ನ ಅನುಭವಿಸ್ತಾ ಇರ್ತಾರೆ ಎಲ್ಲರೂ. ಇಂತಹ ವಿಚಾರದಲ್ಲಿ ಏನ್ ತಪ್ಪು ಮಾಡ್ತಾರೆ ಅಂತಂದ್ರೆ, ಈಗ ನೋಡಿ, ದೇವರಿಗೆ ಪುಷ್ಪವನ್ನು ಅರ್ಪಣೆ ಮಾಡ್ತಾ ಇರ್ತಾರೆ, ಹೂಗಳಿಂದ ಅರ್ಚನೆಯನ್ನ ಮಾಡ್ತಕ್ಕಂಥದ್ದು, ಹೂವಿನ ಮಾಲೆಯನ್ನ ದೇವರಿಗೆ ಹಾಕ್ತಕ್ಕಂಥದ್ದು ಇರ್ಬೋದು. ಈ ಒಂದು ವಿಚಾರದಲ್ಲಿ ಎಷ್ಟು ತಪ್ಪು ಮಾಡ್ತಾರೆ ಅಂತಂದ್ರೆ, ಬಿಡಿ ಹೂಗಳಿಂದ ಅರ್ಚನೆಯನ್ನ ಮಾಡುವಾಗ ಅಥವಾ ದೇವರ ಫೋಟೋ ಮೇಲೆ, ವಿಗ್ರಹದ ಮೇಲೆ ಹೂಗಳನ್ನ ಇಡುವಾಗ ಯಾವ ಕಾರಣಕ್ಕೂ ಸಹ ಕೆಟ್ಟೋಗಿರತಕ್ಕಂತ, ಬಾಡೋಗಿರ್ತಕ್ಕಂತಹ, ಹುಳ ಬಿದ್ದಿರ್ತಕ್ಕಂತಹ, ಅಥವಾ ಈ ಒಂದು ಹೂವಿನ ಮೇಲೆ ಏನೋ ಕಪ್ಪು ಬಣ್ಣ ಅಥವಾ ಏನೋ ಕೆಂಪು ಬಣ್ಣಗಳು ಬಂದಿರತಕ್ಕಂಥ ಹೂಗಳನ್ನು ಯಾವ ಕಾರಣಕ್ಕೂ ದೇವರ ಮುಂದೆ ಇಡಬಾರ್ದು ಅಥವಾ ದೇವರಿಗೆ ಅರ್ಪಿಸಬಾರ್ದು. ಈಗ ನೋಡಿ, ಈಗ ನೋಡ್ತಾ ಇದ್ದೀರಲ್ಲ, ಈ ಮಲ್ಲಿಗೆ ಹೂವು ಇರ್ಬೋದು ಅಥವಾ ಬೇರೆ ಯಾವುದೇ ಹೂವು ಇರ್ಬೋದು, ಮೊಗ್ಗುಗಳು ತುಂಬಾ ತೀರಾ ಚಿಕ್ಕ ಚಿಕ್ಕ ಮೊಗ್ಗುಗಳಿರ್ಬೋದು ಅಥವಾ ಹುಳು ತಿಂದಿರ್ತಕ್ಕಂಥ ಹೂಗಳಿರ್ಬೋದು. ಆ ಮಲ್ಲಿಗೆವನ್ನ ನೋಡ್ತಾ ಇದ್ದೀರ ನೋಡಿ, ಈ ತರದ್ ಯಾವ ಕಾರಣಕ್ಕೂ ದೇವರಿಗೆ ಅರ್ಪಿಸಬಾರ್ದು. ಮಿಕ್ಸ್ ಆಗಿ ಬಂದ್ಬಿಟ್ಟಿರುತ್ತೆ. ಸೊ ಎಲ್ಲ ಒಟ್ಟಿಗೆ ಇರುತ್ತೆ, ತಾಳು ತಗೊಂಡು ದೇವ್ರಿಗೆ ಅರ್ಚನೆ ಮಾಡೋಣ ಅಂತ ಹೇಳ್ಬಾರ್ದು. ಅಥವಾ ಯಾವುದೋ ಒಂದೊಂದು ಹೂವು ಆ ರೀತಿ ಇರೋದ್ರಿಂದ ಪರವಾಗಿಲ್ಲ ಬಿಡು ಅಂತ ಅದನ್ನ ಮಾಲೆ ಮಾಡಿ ಕಟ್ಟಿ ಹಾಕ್ಬಿಡ್ಬಾರ್ದು. ಇದನ್ನೆಲ್ಲ ಆರಿಸಿ ಪಕ್ಕಕ್ಕೆ ಹಾಕಿ ಒಳ್ಳೆಯ ಉತ್ತಮವಾದ ಹೂಗಳನ್ನ ಮಾತ್ರ ದೇವರಿಗೆ ಅರ್ಪಿಸ್ಬೇಕು. ಆಗ ಮಾತ್ರ ಅವರ ಜೀವನದಲ್ಲಿ ಸಹ ಕಳಂಕಗಳಿಲ್ಲದೆ, ಕಲ್ಮಶಗಳಿಲ್ಲದೆ, ರೋದನೆ ಇಲ್ಲದೆ, ಜೀವನದಲ್ಲಿ ಯಾವುದೇ ರೀತಿಯ ಬಾಧೆಗಳಿಲ್ಲದೆ ಸುಖಕರವಾದ ತುಂಬಾ ಸೌಖ್ಯವಾದ ಜೀವನವನ್ನು ಮಾಡ್ಬೋದು. ನೋಡಿ, ಹೂವಿನಲ್ಲಿ ಎಷ್ಟೊಂದು ತತ್ವ ಇರುತ್ತೆ. ನಾವು ದೇವರಿಗೆ ಯಾವ ರೀತಿಯ ಶುದ್ಧವಾದ ಹೂವನ್ನ ಅರ್ಪಿಸ್ತೇವೋ ಅದೇ ರೀತಿ ನಮ್ಮ ಮನಸ್ಸು ಇರುತ್ತೆ, ನಮ್ಮ ಮನೆಯಲ್ಲಿ ಜೀವನನೂ ಇರುತ್ತೆ.
ಅಶುದ್ಧವಾದದ್ದನ್ನ, ಬೇಡವಾದದ್ದನ್ನ, ಶುದ್ಧತೆ ಇಲ್ಲದೆ ಇರ್ತಕ್ಕಂಥದ್ದನ್ನ ಯಾವ ಕಾರಣಕ್ಕೂ ದೇವರಿಗೆ ಅರ್ಪಣೆ ಮಾಡ್ಲೇಬಾರ್ದು. ಅದು ಹಣ್ಣುಗಳಿರಬಹುದು, ಹೂವಿರಬಹುದು, ದೇವರಿಗೆ ಏನೇ ಕೊಟ್ರು, ಈಗ ಎಣ್ಣೆನೂ ಅಷ್ಟೇನೆ ಕಲಬೆರಕೆ ಇರಬಾರ್ದು. ಹಣ್ಣು ಅಷ್ಟೇ, ತುಂಬಾ ಆ ಏನೋ ಹಣ್ಣು ಹಣ್ಣು ಆಗಿರ್ತಕ್ಕಂಥದ್ದು, ತುಂಬಾ ಕಾಯಿ ಆಗಿರ್ತಕ್ಕಂಥದ್ದನ್ನು ಯಾವುದೇ ಕಾರಣಕ್ಕೂ ದೇವರಿಗೆ ಅರ್ಪಣೆ ಮಾಡಬಾರ್ದು. ಇನ್ನು ನೈವೇದ್ಯ ದೇವರ ಮುಂದೆ ಅರ್ಪಿಸ್ಬೇಕಾದ್ರೂ ಸಹ ಯಾವ ಕಾರಣಕ್ಕೂ ಅದರ ವಾಸನೆಯನ್ನ ನೋಡ್ಬಾರ್ದು, ಅಥವಾ ಅದನ್ನ ತಿಂದಿರಬಾರ್ದು. ರುಚಿ ನೋಡಿ ಆಮೇಲೆ ದೇವರಿಗೆ ನೈವೇದ್ಯವನ್ನ ಇಡಬಾರ್ದು, ಅಥವಾ ಸ್ನಾನ ಮಾಡದೆ ನೈವೇದ್ಯವನ್ನ ಸಿದ್ಧತೆ ಮಾಡಬಾರ್ದು. ದೇವರಿಗೆ ಅರ್ಪಣೆ ಮಾಡ್ತಕ್ಕಂಥ ಹೂವು ಹಣ್ಣುಗಳನ್ನ ಶುದ್ಧವಾಗಿಟ್ಕೊಳ್ಬೇಕು. ನೈವೇದ್ಯ ಸಿದ್ಧತೆ ಮಾಡ್ಬೇಕಾದ್ರೂ ಸಹ ಸ್ನಾನ ಮಾಡ್ಕೊಂಡು ಮಂತ್ರಗಳನ್ನ ಹೇಳ್ಕೊಳ್ತಾ, ಅದು ಏನಾದ್ರೂ ಆಗಿರ್ಬೋದು, ಒಂದು ಮೊಸರನ್ನ ಇರ್ಬೋದು, ಒಂದು ಪೊಂಗಲನ್ನ ಇರ್ಬೋದು, ಒಂದು ಚಿತ್ರಾನ್ನ ಇರ್ಬೋದು, ಅಥವಾ ಕೊಡ್ತಕ್ಕಂಥ ತುಪ್ಪ ಇರ್ಬೋದು, ಜೇನುತುಪ್ಪ ಇರ್ಬೋದು, ಸಕ್ಕರೆ ಇರ್ಬೋದು, ಬೆಲ್ಲ ಇರ್ಬೋದು, ಯಾವುದನ್ನು ಮೂಸ್ ನೋಡ್ಬಾರ್ದು. ಅಂದ್ರೆ ಅದ್ರ ವಾಸನೆಯನ್ನ ಹಿಡಿಬಾರ್ದು. ಅದನ್ನ ಒಂದು ಪ್ಲೇಟ್ ಮುಚ್ಚಿ ಅಥವಾ ಒಂದು ಎಲೆಯನ್ನ ಮುಚ್ಚಿ ದೇವರ ಮುಂದೆ ಇಟ್ಟು ನೈವೇದ್ಯ ಮಾಡಿ ಆಮೇಲೆ ಎಲ್ಲರೂ ಸ್ವೀಕಾರ ಮಾಡ್ಬೇಕು. ಅಂದ್ರೆ ಮೊದಲಿಗೆ ಭಗವಂತನಿಗೆ ಅದನ್ನ ಅರ್ಪಿಸ್ಬೇಕು. ನಾವು ಅದರ ವಾಸನೆಯನ್ನು ನೋಡೋದು, ಅದರ ರುಚಿಯನ್ನ ನೋಡೋದು, ನಂತರ ದೇವರಿಗೆ ಅರ್ಪಣೆ ಮಾಡೋದ್ ಮಾಡ್ಬಾರ್ದು. ದೇವ್ರಿಗೆ ಉಪ್ಪಿಲ್ಲ ಖಾರ ಇಲ್ಲ ಅಂದ್ರೆ ಹೆಂಗ್ ಅರ್ಪಣೆ ಮಾಡೋದು ಅಂತ. ಉಪ್ಪು ಖಾರ ಹಾಕಿ ಎಷ್ಟೊಂದು ದೇವರಿಗೆ ನೈವೇದ್ಯ ಮಾಡೋದಿಲ್ಲ. ಈಗ ನೋಡಿ, ಮೊಸರನ್ನ ಇರ್ಬೋದು, ಪೊಂಗಲ್ ಇರ್ಬೋದು, ಅಂದ್ರೆ ತುಂಬಾ ಸಿಹಿಯನ್ನೇ ನಾವು ಅರ್ಪಣೆ ಮಾಡ್ತೀವಿ. ಅಕಸ್ಮಾತ್ ಉಪ್ಪು ಖಾರ ಚಿತ್ರಾನ್ನ ಪುಳಿಯೋಗರೆ ಅಂತ ಅರ್ಪಣೆ ಮಾಡಿದ್ರು ಸಹ ಅದು ಒಂದು ಮಟ್ಟಿಗೆ ನಮ್ಗೆ ಅನಿಸಿರ್ಬೇಕು, ಅದು ಕರೆಕ್ಟ್ ಆಗಿ ಹಾಕಿರ್ತೀವಿ ಅಂತ. ದೇವರ ನಾಮನ ಹೇಳ್ಕೊಂಡ್ ಮಾಡಿದೆ ಆದ್ರೆ ಎಲ್ಲವೂ ಶುದ್ಧವಾಗಿರುತ್ತೆ, ಎಲ್ಲವೂ ರುಚಿಯಾಗೇ ಇರುತ್ತೆ. ಇನ್ನೊಂದು ಕಲ್ಮಶ ಇರಬಾರ್ದು ಮನಸ್ಸಿನಲ್ಲಿ. ಈ ರೀತಿ ಮಾಡಿ ದೇವರಿಗೆ ಒಳ್ಳೆ ಶುದ್ಧವಾದದ್ದು ಮಾತ್ರ ಅರ್ಪಿಸ್ಬೇಕಾಗುತ್ತೆ. ಅದು ಎಣ್ಣೆ ಇರ್ಬೋದು, ತುಪ್ಪ ಇರ್ಬೋದು, ಅಥವಾ ನೈವೇದ್ಯ ಇರ್ಬೋದು, ಹೂವು ಇರ್ಬೋದು, ಹಣ್ಣುಗಳಿರ್ಬೋದು, ಯಾವ್ದಾದ್ರೂ ಸರಿ ಎಲ್ಲವೂ ಶುದ್ಧವಾಗಿರ್ಬೇಕು, ಎಲ್ಲವೂ ಸಹ ಶುದ್ಧವಾಗಿರ್ಬೇಕು. ಇನ್ನು ಹಸುವಿಗೆ ಅಥವಾ ಪಶು ಪ್ರಾಣಿ ಪಕ್ಷಿಗಳಿಗೆ ಯಾವುದೇ ಕಾರಣಕ್ಕೂ ಕೊಳ್ತೋಗಿರ್ತಕ್ಕಂತಹ ಅಥವಾ ನಮಗೆ ಬೇಡವಾಗಿರ್ತಕ್ಕಂತಹ ಹಳಸೋಗಿರ್ತಕ್ಕಂತಹ ಆಹಾರ ಪದಾರ್ಥಗಳನ್ನ ಯಾವ ಕಾರಣಕ್ಕೂ ಕೊಡಬಾರ್ದು. ನಾಯಿಗಳಿಗೆ, ಪಕ್ಷಿಗಳಿಗೆ ಅಥವಾ ಹಸುವಿಗೆ ಈ ತರದ್ದೆಲ್ಲ ಸುಮಾರು ಜನ ಕೊಟ್ಟು ಬಿಡ್ತಾರೆ. ಕಲಗಚ್ಚು ಅಂತಂದ್ರೆ ಅದು ಬಿಸಾಕುವಂಥದ್ದಾದ್ರೆ ಎಲ್ಲ ತಗೊಂಡೋಗಿ ಬಿಸಾಕೋದು ಒಳ್ಳೇದು. ಆದ್ರೆ ಪಕ್ಷಿಗಳಿಗೆ ಪಶುಗಳಿಗೆ ಹಾಕ್ಬಾರ್ದು ಅದನ್ನ. ನಮಗ್ ಬೇಡ ಅಂದಿದ್ದು ಅವುಗಳಿಗೂ ಹಾಕ್ಬಾರ್ದು. ನಮಗಾದ್ರೂ ಮಾತನಾಡುವ ಶಕ್ತಿ ಇದೆ, ಆಲೋಚನೆ ಮಾಡುವ ಶಕ್ತಿ ಇದೆ, ಬೇಡ ಅಂತ ಹೇಳುವ ಒಂದು ಮಾ ಮನಸ್ಸಿದೆ. ಆದ್ರೆ ಪಕ್ಷಿಗಳಿಗೆ ಪಶುಗಳಿಗೆ ಆ ರೀತಿ ಹೇಳಕ್ ಬರೋದಿಲ್ಲ. ಮೂಕ ಜೀವಿಗಳು ಅಂತ ಹೇಳಿ ನಮಗೆ ಬೇಡವಾದದ್ದನ್ನ, ಕೆಟ್ಟೋಗಿರೋದನ್ನ ತಗೊಂಡೋಗಿ ಹಾಕಿದ್ದೆ ಆದ್ರೆ ಅವರ ಜೀವನವು ಸಹ ಅದೇ ರೀತಿ ಅಳಿಸೋಗುತ್ತೆ, ಕೆಟ್ಟೋಗುತ್ತೆ. ತುಂಬಾ ವಿಚಿತ್ರವಾದ ಕಾಯಿಲೆಗಳು, ವಿಚಿತ್ರವಾದ ಜೀವನ. ಮನೆಯಲ್ಲಿರ್ತಕ್ಕಂಥ ಮಕ್ಕಳು ಅಥವಾ ದೊಡ್ಡೋರು ಯಾರು ಆ ಮನೆಯಲ್ಲಿ ಆ ರೀತಿ ಮಾಡ್ತಾ ಇರ್ತಾರೋ ಅವ್ರು ವಿಚಿತ್ರವಾಗಿ ವರ್ತಿಸ್ತಾ ಇರ್ತಾರೆ. ಸಂಬಂಧಗಳು ಮೌಲ್ಯನೇ ಗೊತ್ತಿರೋದಿಲ್ಲ, ವಿದ್ಯಾಭ್ಯಾಸದ ಬೆಲೆ ಗೊತ್ತಿರೋದಿಲ್ಲ, ಹಣಕಾಸಿನ ಬೆಲೆ ಗೊತ್ತಿರೋದಿಲ್ಲ, ಸಂಪಾದನೆ ಮಾಡೋದಿಲ್ಲ, ಕಪಿಚೇಷ್ಟೆಗಳು, ವಿಪರೀತ ವಿಚಿತ್ರವಾದ ವರ್ತನೆಗಳು, ಬೇಡವಾದ ಒಂದು ಕೃತ್ಯಗಳಲ್ಲಿ ತೊಡಗಿರ್ತಕ್ಕಂಥದ್ದು ಅಥವಾ ಬೇಡವಾದ ಒಂದು ಆ ಅನಾರೋಗ್ಯಕ್ಕೆ ತುತ್ತಾಗ್ತಕ್ಕಂಥದ್ದು, ಮಾನಸಿಕ ವಿಕಲ್ಪಗಳು, ವಿಚಿತ್ರವಾದ ಕಾಯಿಲೆಗಳು ಈ ತರದೆಲ್ಲ ಆಗುತ್ತೆ. ಹಾಗಾಗಿ ಈ ತುಂಬಾ ಹಣ್ಣಾಗಿ ಕಪ್ಪಾಗಿರ್ತಕ್ಕಂಥ ಬಾಳೆಹಣ್ಣು, ಕೊಳ್ತೋಗಿರ್ತಕ್ಕಂಥ ಹಣ್ಣುಗಳನ್ನ ತಗೊಂಡೋಗಿ ಹಸುಗೆ ತಿನ್ಸೋದು ಅದು ಯಾವ್ದು ಮಾಡ್ಬಾರ್ದು. ಮಾಡೋದಾದ್ರೆ ಕೊಡೋದಾದ್ರೆ ನಾವು ಯಾವ್ದನ್ನ ಸ್ವೀಕಾರ ಮಾಡ್ತೀವೋ, ಯಾವ್ದು ನಮ್ಗೆ ಇಷ್ಟ ಅನ್ಸುತ್ತೋ, ಯಾವ್ದು ರುಚಿಯಾಗಿರುತ್ತೋ, ಯಾವ್ದು ಫ್ರೆಶ್ ಆಗಿರುತ್ತೋ ಅದನ್ನೇ ಪ್ರಾಣಿಗಳಿಗೂ ಪಶುಗಳಿಗೂ ಪಕ್ಷಿಗಳಿಗೂ ನೀಡ್ಬೇಕು. ಆಗ ನೋಡಿ ಜೀವನ ಎಷ್ಟು ಚೆನ್ನಾಗಿರುತ್ತೆ, ಸೌಂದರ್ಯ ಅನ್ನೋದು ಎಷ್ಟು ಚೆನ್ನಾಗಿರುತ್ತೆ, ಆರೋಗ್ಯ ಎಷ್ಟು ಚೆನ್ನಾಗಿರುತ್ತೆ, ಕುಟುಂಬ ಎಷ್ಟು ಸೌಖ್ಯವಾಗಿರುತ್ತೆ, ಬಾಂಧವ್ಯಗಳು ಎಷ್ಟು ಚೆನ್ನಾಗಿರುತ್ತೆ, ವಿದ್ಯಾಭ್ಯಾಸದಲ್ಲಿ ಏಳಿಗೆ ಆಗ್ತಾ ಇರುತ್ತೆ, ಹಣಕಾಸಿನ ಸಮಸ್ಯೆಗಳು ಬರುವುದಿಲ್ಲ. ಪ್ರಾಣಿಗಳಿಗೆ ಹಿಂಸೆ ಕೊಡೋದಾಗ್ಲಿ, ಪ್ರಾಣಿಗಳಿಗೆ ಬೇಡವಾದದನ್ನು ಆಹಾರಗಳನ್ನು ಕೊಡ್ತಕ್ಕಂಥದ್ದಾಗ್ಲಿ, ಈ ಈ ತಪ್ಪು ಕೆಲಸಗಳನ್ನ ಮಾಡಬೇಡಿ. ನಮಗೆ ಇದು ನಾವು ತಿನ್ನಲ್ಲ, ಇದು ಬೇಡ, ಇದು ಸೇವಿಸಕ್ಕೆ ಸಾಧ್ಯ ಇಲ್ಲ ಅನ್ನೋದಾದ್ರೆ ಅದು ಯಾರಿಗೂ, ಯಾವ ವ್ಯಕ್ತಿಗೂ ಕೊಡಬಾರ್ದು, ಯಾವ ಪ್ರಾಣಿಗಳಿಗೂ ಕೊಡಬಾರ್ದು, ಅದನ್ನ ಬಿಸಾಕ್ಬೇಕಷ್ಟೆ. ಯಾರಿಗೇನೇ ಕೊಟ್ರು ಅದು ಉತ್ತಮವಾಗಿರೋದೇ ಕೊಡ್ಬೇಕು, ಒಳ್ಳೇದೇ ಕೊಡ್ಬೇಕು, ಶುದ್ಧವಾಗಿರೋದಷ್ಟೇ ಕೊಡ್ಬೇಕು, ಅದನ್ನ ಮನಸ್ಫೂರ್ತಿಯಾಗೂ ಸಹ ಕೊಡ್ಬೇಕು, ಇಷ್ಟಪಟ್ಟು ಪ್ರೀತಿಯಿಂದ ಕೊಡ್ಬೇಕು. ಬೈಕೊಂಡು ಬೇಜಾರ್ ಮಾಡ್ಕೊಂಡು ಗೊಣಕೊಂಡು ನಮಗೇ ಇಲ್ಲ ಅನ್ಕೊಂಡು ಯಾವುದನ್ನು ಯಾವ ವ್ಯಕ್ತಿಗೂ ಯಾವ ಒಂದು ಪಕ್ಷಿಗೂ ಪ್ರಾಣಿಗೂ ಕೊಡಬಾರ್ದು. ಅಂದ್ರೆ ಏನೇ ಮಾಡಿದ್ರು ಪರಿಶುದ್ಧವಾದ ಮನಸ್ಸಿಂದ ಪ್ರೀತಿಯಿಂದ ಕೊಡ್ಬೇಕು. ಅವಾಗ್ಲೇ ನಿಜ ಹೇಳ್ತೀವಿ, ಇದೆಲ್ಲ ಎಷ್ಟು ಉತ್ತಮವಾದ ಜೀವನ. ನಾವೆಲ್ಲ ಅನ್ಕೊ ಎಲ್ಲರೂ ಅನ್ಕೊಂಡ್ಬಿಟ್ಟಿರ್ತಾರೆ, ಓ ಪೂಜೆ ಮಾಡಿದ್ರೆ, ಯಜ್ಞ ಮಾಡಿದ್ರೆ, ಹೋಮ ಮಾಡಿದ್ರೆ, ವ್ರತ ಮಾಡಿದ್ರೆ, ಉಪವಾಸ ಮಾಡಿದ್ರೆ ಆಗ್ಲೇ ದೇವರು ಎಲ್ಲವನ್ನು ಕೊಡ್ತಕ್ಕಂಥದ್ದು ಅಂತ ಅಲ್ಲ. ಇದೆಲ್ಲವನ್ನು ಮಾಡ್ಬಿಟ್ಟು ಈ ತರ ವ್ಯತ್ಯಾಸಗಳನ್ನ ಮಾಡ್ಬಿಟ್ರೆ, ಕಟುವಾಗಿ ವರ್ತಿಸಿದ್ರೆ, ಕೆಟ್ಟದನ್ನ ಕೊಟ್ರೆ, ಭಗವಂತನಿಗಾಗ್ಲಿ ಪ್ರಾಣಿಗಳಿಗಾಗ್ಲಿ ಮನುಷ್ಯರಿಗಾಗ್ಲಿ ಯಾವುದೇ ಯಾವ ರೀತಿ ಕೆಟ್ಟದನ್ನ ಕೊಡ್ತಾರೋ ಅವರ ಜೀವನದಲ್ಲಿ ಅಷ್ಟು ಕೆಟ್ಟದಾಗ್ತಾನೆ ಇರುತ್ತೆ, ಅಷ್ಟು ಕಳ್ಕೊಂತಾ ಇರ್ತಾರೆ. ಉತ್ತಮವಾದದ್ದನ್ನು ಕೊಟ್ಟಾಗ ಅಷ್ಟೇ ಉತ್ತಮವಾದ ಸೌಖ್ಯವಾದ ಸುಖಕರವಾದ ಜೀವನವನ್ನು ಮಾಡ್ತಾ ಇರ್ತಾರೆ. ಆ ಮನೆಯಲ್ಲಿ ಆರೋಗ್ಯ ಇರುತ್ತೆ, ಸುಖ ಇರುತ್ತೆ, ನೆಮ್ಮದಿ ಇರುತ್ತೆ, ಶಾಂತಿ ಇರುತ್ತೆ. ಊಟ ಬಟ್ಟೆಗೆ ಯಾವುದೇ ರೀತಿಯ ಕೊರತೆ ಇರೋದಿಲ್ಲ. ಸತ್ಯ ಧರ್ಮದಲ್ಲಿ ನಡೀತಾ ಇರ್ತಾರೆ. ಯಾರು ಯಾವ ತೊಂದರೆನೂ ಮಾಡಕ್ಕಾಗೋದಿಲ್ಲ, ಯಾರು ಶತ್ರುಗಳು ಇರೋದಿಲ್ಲ. ಹಾಗೆ ವಿನಾಕಾರಣ ಮನೆಯಲ್ಲಿ ಯಾವುದೇ ರೀತಿಯ ಜಗಳ, ಬೈಗುಳ ಅಥವಾ ಕದನ ಅಥವಾ ಅಶಾಂತಿ ಅನ್ನೋದು ಇರೋದಿಲ್ಲ. ನೀವೊಂದು ಸಲ ಪರೀಕ್ಷೆ ಮಾಡಿ ನೋಡಿ, ನಿಮ್ಮ ಮನೇಲಿ ಯಾರಾದ್ರೂ ಒಬ್ರು ಆ ರೀತಿ ವರ್ತಿಸ್ತಾ ಇದ್ದಾರೆ, ಆ ರೀತಿ ತಪ್ಪು ತಪ್ಪು ಕೆಲಸಗಳನ್ನ ಮಾಡ್ತಾ ಇದ್ದಾರೆ ಅಂತಂದ್ರೆ ನಿಮ್ಮ ಮನೆ ಒಂದು ಸಲ ವೀಕ್ಷಿಸಿ, ನಿಮ್ಮ ಮನೆಯನ್ನ ಆ ವ್ಯಕ್ತಿಗಳನ್ನ ವೀಕ್ಷಿಸಿ, ಅವ್ರು ಯಾವ ರೀತಿ ಇರ್ತಾರೆ, ಅವರಿಂದ ಏನು ತೊಂದರೆ ಆಗ್ತಾ ಇದೆ, ಏನು ಅನಾಹುತ ಆಗ್ತಾ ಇದೆ, ಇಷ್ಟೆಲ್ಲ ತೊಂದರೆಗಳಿಗೆ ಏನ್ ಕಾರಣ ಇರಬಹುದು ಅಂತ ಒಂದು ಸಲ ಯೋಚಿಸಿ, ಒಂದು ಸಲ ಮನನ ಮಾಡ್ಕೊಳ್ಳಿ. ತಪ್ಪು ಮಾಡ್ತಾ ಇದೆ ತಿದ್ದುಕೊಳ್ಳಿ. ಈ ವಿಡಿಯೋವನ್ನ ನೋಡಿದ ತಕ್ಷಣ ಆ ತಪ್ಪುಗಳು ಆಗ್ತಾ ಇದೆಯಾ ನಮ್ಮಿಂದ ಅಂತ ಒಂದು ಸಲ ಯೋಚನೆ ಮಾಡಿ. ನಿಮ್ಮಿಂದ ಆಗ್ಲಿಲ್ಲ ಅಂದ್ರೆ ನಿಮ್ಮ ಕುಟುಂಬದವರಿಂದ ಆಗ್ತಾ ಇದೆಯಾ, ನಿಮ್ಮ ತಂದೆ ತಾಯಿಯಿಂದ ಆಗ್ತಾ ಇದೆಯಾ, ನಿಮ್ಮ ಒಳಗಡೆ ಯಾರಿದಾರೋ ನಿಮ್ಮ ಮನೆ ಒಳಗಡೆ ಅವರಿಂದ ಆಗ್ತಾ ಇದೆಯಾ, ಒಂದು ಸಲ ನೋಡಿ. ಆ ತರ ಮಾಡ್ತಿದ್ರೆ ಇವತ್ತೇ ನಿಲ್ಲಿಸೋದು ಪ್ರಯತ್ನವನ್ನು ಮಾಡಿ. ಆಮೇಲೆ ನೋಡಿ ಒಂದು ಆರು ತಿಂಗಳಷ್ಟೊತ್ತಿಗೆ ಎಷ್ಟು ಸುಧಾರಣೆ ಕಾಣಿಸುತ್ತೆ.
ಯಾಕಂದ್ರೆ ಈಗಾಗ್ಲೇ ಆ ತರದ್ ಮಾಡಿ ಮಾಡಿ ಕಷ್ಟಗಳನ್ನ ತಂದ್ಕೊಂಡಿರೋದ್ರಿಂದ ಅದು ಕಡಿಮೆ ಆಗೋದಕ್ಕೆ ಕ್ಷಮೆ ಕೇಳ್ಬೇಕು, ಪಶ್ಚಾತ್ತಾಪ ಪಡ್ಬೇಕು, ಮತ್ತೆ ಆ ಕೆಲಸ ಮಾಡ್ಬಾರ್ದು. ಮಾಡ್ಬೇಕು ಅಂತ ಅನ್ಸ್ಬಿಡುತ್ತೆ, ಏನ್ ಮಾಡೋದು, ಬಿಸಾಕಾಗುತ್ತಾ, ಯಾವ್ದೊಂದು ಪಕ್ಷಿ ಪ್ರಾಣಿ ತಿನ್ಲಿ ಬಿಡಿ, ನಾವು ತಿನ್ನಿಲ್ಲ ಅಂದ್ರೆ ಬೇರೆಯವ್ರು ತಿನ್ ತಿನ್ನಬೇಕು ಅಂದ್ರೆ ಒಳ್ಳೇದನ್ನ ತಿನ್ಬೇಕು, ಒಳ್ಳೇದನ್ನ ಕೊಡ್ಬೇಕು. ನಾವು ತಿನ್ನಲ್ಲ ಅಂದಿದ್ ಮಾತ್ರಕ್ಕೆ ಬೇರೆಯವರಾದ್ರೂ ತಿನ್ಲಿ, ಬೇರೆ ಪಕ್ಷಿ ಆದ್ರೂ ತಿನ್ಲಿ ಅಂದ್ರೆ ಕೆಟ್ಟ ಕೆಟ್ಟೋಗಿರೋದನ್ನ ಕೊಡ್ಬೇಕು. ಈ ಮೂರು ವಿಚಾರಗಳನ್ನ ತಿಳ್ಕೊಂಡಿದ್ದೀರಾ. ಯಾರಿಗೇನೇ ಕೊಟ್ಟು ಅರಿಶಿನ ಕುಂಕುಮ ಇರ್ಬೋದು, ಒಂದು ಸೀರೆ ಇರ್ಬೋದು, ಒಂದು ಊಟ ಇರ್ಬೋದು, ಒಂದು ವಸ್ತು ಯಾವುದೇ ಆದ್ರೂ ನಾವು ಬಳಸಲ್ಲ, ಅದು ಸರಿ ಇಲ್ಲ ಅಂತಂದ್ರೆ ಅವ್ರಿಗೆ ಕೊಡಬಾರ್ದು. ಅದು ಒಳ್ಳೇದೇ ಇರ್ಬೇಕು, ಬಳಸೋಕೆ ಉಪಯೋಗಕ್ಕೆ ಬರೋ ರೀತಿನಲ್ಲಿ ಇದ್ರೆ ಮಾತ್ರ ಅದು ಕೊಡ್ಬೇಕು. ಇದೊಂದು ಎಲ್ಲರೂ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಎಷ್ಟೆಷ್ಟೋ ಪೂಜೆ ಮಾಡಿ ಎಷ್ಟೆಷ್ಟೋ ಖರ್ಚು ಮಾಡೋದಂತಲ್ಲ, ಈ ಸಣ್ಣ ಸಣ್ಣ ತಪ್ಪುಗಳು ಅಂತಂದ್ರೆ ಇದೇ ದೊಡ್ಡ ಕಷ್ಟಕ್ಕೆ ಕಾರಣವಾಗಿರುತ್ತೆ. ಈ ಸಣ್ಣ ಸಣ್ಣ ತಪ್ಪುಗಳನ್ನ ತಿದ್ದುಕೊಳ್ಳಿ. ನಿಮ್ಮ ಮನಸ್ಸನ್ನ ಕೇಳ್ಕೊಳ್ಳಿ, ನಾವು ಎಷ್ಟು ಶುದ್ಧವಾಗಿ ಮಾಡ್ತಾ ಇದೀವಿ, ನಿಜವಾಗ್ಲೂ ನಮಗ್ ಬೇಡ ಅಂದಿದ್ದು ನಾವ್ ಯಾರಿಗೂ ಕೊಡ್ಬಾರ್ದು. ಯಾರಾದ್ರೂ ಆ ತರದ್ದು ಕೊಟ್ರೆ ನಮಗೂ ಕಷ್ಟ ಆಗುತ್ತಲ್ಲ. ಬೇಡವಾದದ್ದು ಅವ್ರಿಗೆ ಬೇಡವಾದದ್ದು ನಮಗ್ ಕೊಟ್ಟಾಗ, ಅದು ತಿನ್ನಕ್ಕೆ ಯೋಗ್ಯ ಅಲ್ಲ, ಬಳಸಕ್ಕೆ ಯೋಗ್ಯ ಅಲ್ಲ ಅಂತದ್ದು ಕೊಟ್ಟಾಗ ಎಷ್ಟು ಸಿಟ್ಟು ಬರುತ್ತೆ, ಎಷ್ಟು ನೋವಾಗುತ್ತೆ. ಹಾಗಾದ್ರೆ ಈ ವ್ಯಕ್ತಿ ಕೊಟ್ರು ಅದೇ ರೀತಿ ಬೇರೆಯವ್ರಿಗೆ ನೋವಾಗ್ತಾ ಇರುತ್ತೆ. ಹಾಗಾಗಿ ಯಾವ ಕಾರಣಕ್ಕೂ ಈ ತಪ್ಪುಗಳನ್ನು ಮಾಡೋದು ಬೇಡ. ಆಗ ಯಾವ ಪೂಜೆನೂ ಮಾಡೋದ್ ಬೇಕಾಗಿಲ್ಲ. ಭಗವಂತ ಆ ವ್ಯಕ್ತಿಯ ಮನೆಯಲ್ಲಿ ಆ ವ್ಯಕ್ತಿಯ ಒಳಗಡೆನೆ ವಾಸ ಮಾಡ್ತಾ ಇರ್ತಾರೆ, ಎಲ್ಲವೂ ಒಳ್ಳೇದೇ ಆಗ್ತಾ ಇರುತ್ತೆ. ಹಾಗಾಗಿ ಸದಾ ಒಳ್ಳೇದನ್ನೇ ಕೇಳ್ತಾ ಇರಿ, ಒಳ್ಳೇದನ್ನೇ ಮಾತಾಡ್ತಾ ಇರಿ, ಒಳ್ಳೇದನ್ನೇ ಮಾಡಿ.